ನಮಸ್ಕಾರ ಸ್ನೇಹಿತರೆ, ಗುರುವಾರ ದಿನದಂದು ಹಲ್ಲಿ ಯಾವ ದಿಕ್ಕಿನಲ್ಲಿ ನುಡಿದರೆ ಏನು ಫಲ ಎಂಬುದರ ಹಲ್ಲಿ ಶಾಸ್ತ್ರದ ಕುತೂಹಲಕಾರಿ ಮಾಹಿತಿಯನ್ನು ತಿಳಿಸಿಕೊಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ವ ದಿಕ್ಕಿನಿಂದ ಹಲ್ಲಿ ನುಡಿದರೆ ರಾಜಭಯ, ಅಂದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ಒಂದು ವಿಷಯದ ಬಗ್ಗೆ ಭಯಾನಕ ಭಾವನೆ ಬರುವುದು. ಆಗ್ನೇಯ ದಿಕ್ಕಿನಿಂದ ಹಲ್ಲಿ ನುಡಿದರೆ ಸಂತೋಷ, ಅಂದರೆ ಯಾವುದಾದರೂ ಒಂದು ಕಾರಣಕ್ಕೆ ಸಂತೋಷದಿಂದಿರುವುದು. ದಕ್ಷಿಣ ದಿಕ್ಕಿನಲ್ಲಿ ಹಲ್ಲಿ ನುಡಿದರೆ ಭಯ, ಅಂದರೆ ಇದರ ಅರ್ಥ ಗಾಬರಿ ಆಗೋದು ಅಥವಾ ತಳಮಳ ಆಗುವುದು. ನೈಋತ್ಯ ದಿಕ್ಕಿನಲ್ಲಿ ಹಲ್ಲಿ ನುಡಿದರೆ ದಮನ, ಅಂದರೆ ಯಾವುದಾದ್ರು ಕೆಲಸದಲ್ಲಿ ಅಡೆತಡೆ ಅಥವಾ ನೀವು ಮಾತಾಡೋಕೆ ಹೋದರೆ ಬಾಯಿ ಕಟ್ಟಾಕುವುದು. ಪಶ್ಚಿಮ ದಿಕ್ಕಿನಲ್ಲಿ ಹಲ್ಲಿ ನುಡಿದರೆ ಅಗ್ನಿ ಭಯ, ಅಂದರೆ ಬೆಂಕಿಯಿಂದ ನಿಮಗೆ ತೊಂದರೆ ಇರ್ಬೋದು ಅಂತ ಇದರ ಅರ್ಥ. ವಾಯುವ್ಯ ದಿಕ್ಕಿನಲ್ಲಿ ನುಡಿದರೆ ಲಾಭ, ಅಂದರೆ ಯಾವುದಾದರೂ ಒಂದು ವಿಧದಲ್ಲಿ ಲಾಭ ಆಗಬಹುದು. ಉತ್ತರ ದಿಕ್ಕಿನಲ್ಲಿ ನುಡಿದರೆ ಅಶುಭ, ಅಂದರೆ ಅವತ್ತು ದಿನ ಪೂರ್ತಿ ನಿಮಗೆ ಅಶುಭ ಆಗಬಹುದು. ಈಶಾನ್ಯ ದಿಕ್ಕಿನಲ್ಲಿ ನುಡಿದರೆ ರಾಜದರ್ಶನ, ಅಂದರೆ ಇವತ್ತು ದಿನ ಪೂರ್ತಿ ನಿಮಗೆ ಒಳ್ಳೆಯ ದಿನ ಅಂತಲೇ ಹೇಳಬಹುದು. ಮೇಲ್ಭಾಗದಿಂದ ಹಲ್ಲಿ ನುಡಿದರೆ ಸೌಖ್ಯ, ಅಂದರೆ ಈ ದಿನ ಪೂರ್ತಿ ನೀವು ಯಾವ ತೊಂದರೆ ಇಲ್ಲದೇ ಚೆನ್ನಾಗಿರ್ತೀರ ಅಂತ ಅರ್ಥ. ಕೆಳಭಾಗದಲ್ಲಿ ಹಲ್ಲಿ ನುಡಿದರೆ ಲಾಭ, ಇದು ಕೂಡ ಒಂದು ಒಳ್ಳೆಯ ಸಂಕೇತ ಅಂತಲೇ ಹೇಳಬಹುದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ.